ಅಯ್ಯೋ, ನನ್ನ ಯಾರನ್ನು ಕಾಪಾಡಪ್ಪ. ಕತ್ಲು ಬೇರೆ ಆಗೋಗ್ಬಿಟ್ಟದೆ, ಅದು ಹೆಂಗೆ ಕುದ್ನೋ ಏನೋ, ಇಳಿಯೋದು ಕಷ್ಟ ಆಗ್ತೈತೆ. ಯಾರಿದ್ದೀರಾನೋ? ಅಗೋ ಅಪ್ಪ, ಅಮ್ಮ, ಚಿಕ್ಕಪ್ಪ, ಚಿಕ್ಕಮ್ಮ, ದೊಡ್ಡಮ್ಮ, ದೊಡ್ಡಪ್ಪ, ಅಜ್ಜಿ, ತಾತ, ಅಣ್ಣ, ತಮ್ಮ, ಯಾರನ್ನ ಕಾಪಾಡ್ರಪ್ಪ ನನ್ನನ್ನು. ಅಯ್ಯೋ, ಎಲ್ಲಿ ಕುತ್ಕೊಂಡ್ಬಿಟ್ಟಿದ್ದೀನಿ ನೋಡಿ, ಕೇಳ್ತಾ ಇಲ್ಲ ನಂಗೆ. ಅಯ್ಯೋ, ಇವ್ನು ಚಿಕ್ಕವನು ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ದೆ, ನೀನು ಅಟ್ಟದಾಗ ಬರೇ ಇಲ್ಲ. ನಾನು ಅದಕ್ಕೆ ಹೇಳಿದ್ದು ತೋಟದಕ್ಕೆ ಬರಲ್ಲ ಬರಲ್ಲ ಅಂತ. ನಮ್ಮ ಯಜಮಾನ್ ಕೇಳಬೇಕಲ್ಲ. ಚಿಕ್ಕವನು ನಮ್ಮ ಯಜಮಾನ್ ಬರ್ತಾವ್ರೆ ಕೇಳೋದು, ನಾನು ಹುಡ್ಕೊಂಡ್ ಬರ್ತಾರೆ ಅಂತ. ಹೆಂಗೂ ಇಲ್ಲ, ಒಳ್ಳೆ ಟೈಮ್ ಅಷ್ಟು ಆಟ ನಾನು ಆಡ್ಸಂತಡಿ.
ಏ ಸರೋಜಿ, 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 ಏ ಸರೋಜಿ, ಸರೋಜಿ, ಲೇ ಲೇ ದೊಡ್ಡನೆ, ಲೇ ದೊಡ್ಡನೆ, ದೊಡ್ಡನೆ, ಯಾಕ ಬರ ಇಲ್ಲಿ? ಏನ ಲೇ, ಅದ್ಯಾರೋ ನೆಗ್ಯೋದು ಅಳೋದು ಈ ಎಲ್ಲ ಮಾಡ್ತಾವ್ರಲೇ, ನನಗೆ ಗೊತ್ತಿಗ್ಲಾತದೆ. ಯಾರೋ ನೆಗ್ಯೋದು ಅಳೋದು? ಬರಲ್ಲ ಬರ. ಕೇಳಿಸ್ಕೊಂಡೆನಾ? ಲೈ, ಏನಾಯ್ತು? ಎಂದೂ ಇಲ್ಲ. ಹಾಂ, ರಾತ್ರಿ ಹೊತ್ತೆಲ್ಲ ನಾನು ತೋಟದಾಗ ನೀರೆಲ್ಲ ಕಟ್ತಾ ಇದ್ನಿ, ಏನಾಯ್ತು? ನಂಗೂ ತಿಳಿತಾ ಇಲ್ಲ ಲೈ. ಏನಾಯ್ತು ಹೋಗಿವ ನೀನ?
ಚಿಕ್ಕೋನೇ,
ಲೇ, ನಿನ್ನ ಹೆಸರು ಕೂಗ್ತದಲ್ಲೋ? ಅಯ್ಯೋ, ಆ ದೇವಕ್ಕೆಲ್ಲ ಗುರ್ತಿರ್ಬೇಕು ನಾನು. ಹ್ಞೂ, ದಿನ ತೋಟದಕ್ಕೆ ಬಂದು ಓದ್ತೀನಲ್ಲ, ಅದಕ್ಕೆ ಚೆನ್ನಾಗಿ ಗುರ್ತಿಟ್ಕೊಂಬಿಟ್ಟದ್ಲೇ.
ದೊಡ್ಡೋನೇ,
ಆಗಲ್ಲ, ನಿನ್ನ ಹೆಸ್ರು ನಿನ್ನ ಹೆಸರು ಚೆನ್ನಾಗಿ ಗುರ್ತಿಟ್ಕೊಂಬಿಟ್ಟದ್ ನೋಡ. ಲೈ, ಇಲ್ಲೇ ಜಾಸ್ತಿ ಹೊತ್ತಿರೋದು ಬೇಡ, ಬಾ ಹೊಟ್ಟೋಗಣ ಬರ. ಸರೋಜ, ಲೇ ಬಾ, ಆ ದೆವ್ವ ಎಲ್ಲ ಸಾಯ್ಸಕ್ಕಿದ್ದಂಗದ ಬಾ. ಬೆಳಗ್ಗೆ ಬಂದು ಎಣೆ ಎತ್ಕೊಂಡ್ರೆ ಹತ್ರ ಆಯ್ತು.
ಚಿಕ್ಕೋನೇ, ದೊಡ್ಡೋನೇ, ಇವತ್ತು ನಾನು ನಿಮ್ಮನ್ನ ಸುಮ್ಮನೆ ಅಂತೂ ಬಿಡಲ್ಲ, ನಿಮ್ಮ ರಕ್ತ ಕುಡಿಯೇ ಕುಡಿತೀನಿ.
ಅಯ್ಯೋ, ರಕ್ತ ಕುಡ್ತೀನಿ ಅಂತದಲ್ಲೋ, ಬರ ಹೋಗೋಣ.
ನೀವು ಎಲ್ಲಿ ಹೋದ್ರೂ ಬಿಡಲ್ಲ ನಾನು ನಿಮ್ಮನ್ನ, ನಿಮ್ಮ ಹಿಂದೆನೇ ಬರ್ತೀನಿ ನಾನು, ನಿಮ್ಮನ್ನಂತೂ ಬಿಡೋದೇ ಇಲ್ಲ. ಚೆನ್ನಾಗಿ ತಿರುಗಿಸ್ಬೇಕು ಇವ್ರಿಬ್ರಿಗೂ.
ಲೈ, ಆ ದೆವ್ವ ಎಲ್ಲ ಮೆಲ್ಲಿಗೆ ಸುತ್ತು ನೋಡ, ನಾನು ಎಲ್ಲಾಗೆಲ್ಲ ನೋಡ್ತೀನಿ. ತಲೆ ಮೇಲಕ್ಕೆತ್ತು ನಿಧಾನವಾಗಿ ಸುತ್ತು ನೋಡು, ನಾನು ತಲೆ ಕೆಳಗೆ ನೋಡ್ತೀನಿ. ಲೇ, ಅದೇನು ಸರಿಯಾಗಿ ಹೇಳ ಲೈ, ನಾನು ಕೆಳಗೆಲ್ಲ ಅದೇನೋ ನೋಡ್ತೀನಿ, ನೀನು ಮೆಲ್ಲಿಗೆ ತಲೆ ಎತ್ತಿ ಮೇಲಕ್ಕೆ ನೋಡು, ಎಲ್ಲ ಮರಗ್ಲಾಗ ಏನೋ ಕುತ್ಕೊಂಡಿದ್ದೇನೋ. ಲೇ, ನಂಗೆ ದಿಗ್ಲಾತದ್ಲೇ. ಲೈ, ಎಲ್ಲದ ನೋಡು, ದೂರ್ಗ ಇದ್ರೆ ಎಲ್ಲ ಓಡ್ಬಿಡೋಣ ಮನಕ. ಹ್ಞೂ, ನೋಡ್ತೀನಿ ನೋಡ್ತೀನಿ.
ಅಯ್ಯ ನಿನ್ನ ಬತ್ತದ ನೋಡು ಕೆಟ್ಟ ಮಾತುಗಳು. ಲೇ ಇತ್ ನೋಡಲೇ, ಇಲ್ಲಿ ಮೇಲೆ ಕೂತಾಳ ನೋಡಲೇ ಗೂಬೆ.
ಶಿಕೋನೆ ಹೆಂಗಿತ್ತ ದಿಗಿ ಬಿದ್ದಾದ್ರ ಇಬ್ರು?
ತೆಗೆದು ಕಾಪಾಡಕ್ ಕೊಟ್ರೆ ಹೆಂಗಿರ್ಬೇಕು ನಿಂಕ? ಓಹ್, ನಿಂಗೆ ಮಾಡಕ್ ಉದ್ಯೋಗ ಇಲ್ಲ ಲೇ, ಮಾಡಕ್ ಉದ್ಯೋಗ ಇಲ್ಲ ನಿಂಕ. ಯಾವಳ ಕಿತ್ತದಳಲೇ ಸರೋಜೆ ಲೇ. ಏಯ್ ನಡಿಯ ಮನ್ಕ, ನಡಿಯ ಮನೆಕ. ಇವಳು ಇಲ್ಲೇ ಬಿದ್ದಿರ್ಲಿ ಇವತ್ತೆಲ್ಲ ನಾನು ಸಾಯ್ಲಿ.
ಅಯ್ಯೋ ಬೇಡಲೇ ಶಿಕೋನೆ, ಬೇಡಲೇ ಬೇಡಲೇ, ನಾನು ನಿಮ್ಮಿಬ್ರನ್ನ ಆಟ ಆಡ್ಸೋಣ ಅಂತ ಹಿಂಗೆ ಮಾಡಿದ್ಲೆ ಬರಲೇ, ನನಗೆ ಇಳ್ಸ್ಕೊ ಬರ್ರ ಇಬ್ರು ಸೇರಿ.
ಇಲ್ಲ ಇಲ್ಲ, ಕರ್ಕೊಂಡು ಹೋಗಲ್ಲ ಇವತ್ತು, ಇಲ್ಲೇ ಸಾಯ್ಬೇಕು ನೀನು. ಏ ನಡಿಯ ಲೇ ದೊಡ್ಡನೆ, ನಡಿಯಲೈ ಮನ್ಕೋಗ ನಡಿಯ, ಸಾಯ್ಲಿ ನಡಿಯಲೈ. ಬಾರ ಹೋಗೋಣ, ನಮ್ಕೆ ದಿಗ್ಲಿಕ್ಸ್ತಾಳಲ್ಲ ಇವಳು. ಕಿತ್ತದ ಮಕ್ಕಷ್ಟು ಬೆಂಕಿಕ್ಕ. ಇವತ್ತು ಒಂದು ದಿವಸ ಇಲ್ಲಿ ಬಿದ್ದಿದ್ರೆ ದೂರಾಂತರ ಅಣಗ್ತದೆ ನಡಿಯ.
ಲೇ ಬೇಡ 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 ಬೇಡ, ಸುಮ್ಮನೆ ಏನೋ ನಿಮ್ಮನ್ನ ತಮಾಷೆ ಆಡ್ಸ್ಬೇಕು ಅಂತ ಹಂಗೆ ಮಾಡಿದ್ಲ. ಲೇ ಲೇ ನಾನು ನಿಲ್ಸ್ಕೊಳ ಗಂಡ, ಗಂಡ ನಾನು ನಿಲ್ಸ್ಕೊ ಗಂಡ.
ಕೊಟ್ರೆ ಹೆಂಗಿರ್ಬೇಕಾ, ಮೂತಿ ಮುಸುಡಿ ಕಿತ್ಕೊಂಬಂದ್ಬಿಡ್ಬೇಕು. ಇವಳಕಿನ್ನ ಹುಡುಗಾಟ. ಹ್ಞೂ, ಇವಳಿನ ಎಳೆ ಮಗು ನೋಡು ಹುಡುಗಾಟ. ನಾವು ಅಮ್ಮನ ಹೋದವ್ರು ಬಂದವ್ರಿಗೆಲ್ಲ ಹೇಳ್ತಾವಳಿರು, ಪ್ಲಾಸ್ಟಿಕ್ ಸಾಮಾನುಗಳು ಮಾರೋ ನಿಂದ ಓದ್ಲು ಓದ್ಲು ಅಂತ.
ನಿಮ್ಮ ಅಮ್ಮನ ಗಾಸಾಡ್ ಬಿಡಿಸ್ಬಿಡ್ತೀನಿ ಅಷ್ಟೇ ಇನ್ನ.
ನೀನು ಮಾಡಿರೋದಂಗೆ ಅಮ್ಮನ ಹೇಳೋದಂಗೆ ಹೇಳಿ ಬಿಡು, ಹೇಳಿ ಬಿಡೆ.
ಓ ಇಳಿಸ್ಕೊಂತೀಯ ಇಲ್ಲ ಮ್ಯಾಲಿಂದ ದುಮ್ಕೆ ಸತ್ತಬಿಡ.
ದುಮ್ಕೆ ಸಾಯಿ ಸಾಯಿ ಫಸ್ಟು ನೀನು ಸತ್ರೆ ನನ್ಗೆ ನೆಮ್ಮದಿ. ಲೇ ದುಮ್ಕ್ ಸಾಯೇ, ದುಮ್ಕೆ ದುಮ್ಕ.
ಹಾ ನಿಮ್ಮ ಮಕ್ಳು ಮುಚ್ಚೋಗ. ಲೇ ನನ್ನ ಮೇಲೆ ಯಾಕೋ ಎತ್ತಿದ್ರಾ? ನಾನು ಇಲ್ಲಿದ್ದೀನಿ ಕೆಳಗ.
ಓ ಇಲ್ಲಿ ಬಿದ್ದು ಸತ್ತಿದ್ಯಾ?
ಇಷ್ಟು ಮಾತ್ರ ಕೆಳಕ ಬೀಳಂಗಿದ್ರೆ ನಾನು ಹೇಳ್ತಾ ಇದ್ದೀನಿ, ನಿಮ್ಮನ್ನ ಯಾಕೋ ಕಾಯ್ಕೊಂಡಿದ್ದೀನಿ ನಾನು? ಹಾ
ನಂಗೆ ದಿಗ್ಲಿಸ್ತೀಯಾ? ಹಾಂ, ನಂಗೆ ದಿಗ್ಲಿಸ್ತೀನಿ. ಏ ದೊಡ್ಡನೆ ನಡಿಯ, ನಡಿ ಸಾಯ್ಲಿ ನಡಿ ಇಲ್ಲೇ.
ನಡಿಯಲೇ ನಡಿಯ, ಹೋಯ್ತು ನಡು ನಿಮ್ಮ ಹೊಟ್ಟೆಗಳು ತೋಗ.
ನೀನು ನಮ್ಮ ಕೈ ಮೇಲೆ ಬೀಳಿದ್ರೆ ನೆಲದಾಗ ಬಿದ್ದು ಸಾಯಿ ಅಂತ ಯಾರು ಹೇಳಿದ್ರು ನಿಂಕ? ಲೇ ನಾನು ಓದ್ತೀನಿ ಹೋಗಲೇ.
ಅಯ್ಯೋ ಹೊಟ್ಟೆಗಳು ತೋಗ ನಾನು ಬಿಟ್ಬಿಟ್ಟದಲ್ಲ. ನಾಮತ್ತೀನಿ ನಾಮತ್ತೀನ.
ಬರೋಣ ಬಾ, ಅಲ್ಲ ನಾ ಬಿದ್ದು ಸಾಯಿ. ಸರಸ್ವತಕ್ಕ, ಸರಸ್ವತಕ್ಕ, ನೀನು ಹಿಂಗೆ ಕುತ್ಕೊಂಡ್ರೆ ಹೆಂಗಕ್ಕ? ಊಟ ಮಾಡಿ ಹೇಳಕ್ಕ. ಹಾಂ, ಮುಂಚೆ ಎಲ್ಲ ಹೆಂಗಿದ್ದೆ, ಇವಾಗ ಯಾಕಕ್ಕ ನೀನು ಹಿಂಗಾಗೋಗಿದ್ಯಾ? ಮುಂಚೆ ಎಲ್ಲ ರಘುನ ಹೊಡಿಯೋದು ಬಡಿಯೋದು ಹಾಂ ಎಲ್ಲ ಮಾಡ್ತಾಯಿದ್ದೆ, ಇವಾಗ ಯಾಕೆ ನೀನು ಹಿಂಗಾಗೋಗಿದ್ಯಾ? ನಂಗಂತೂ ತಿಳಿತಾನೇ ಇಲ್ಲ ನೀನು ಇಷ್ಟೊಂದು ಚೇಂಜ್ ಆಗಿದೆಯಾ ಅಂತಂದರೆ.
ನಗು ಮಕ್ಕಳು ದೊಡ್ಡವರಾರು, ನಾವಿನ್ನ ಹುಡುಗಾಟ ಹಾಕೊಂಡು ಇರೋಕ್ಕಾಗ್ತದ ನಗು? ಹಾಂ, ನಮ್ತೂನು ದಡ ದಡಿಗಳು ಬಂದವೆ, ಯಾವಾಗಲೂ ಹುಡುಗಾಟ ಹಾಕೊಂಡಿರೋಕ್ಕೆ ಆಗ್ತದ? ಹಾಂ, ನಮಗೂ ಒಂದು ಸಂಸಾರ ಆಗತ್ತಲ್ಲ.
ಆಗದ ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಆಗಿದ್ದಾಗೋಯ್ತು, ಇನ್ನೇನು ಮಾಡೋಕತ್ತೈತೆ? ಇದನ್ನೇ ದೊಡ್ಡದು ಮಾಡ್ಕೊಂಡು ಇರೋಕ್ಕಾಗ್ತೈತಾ? ಎದ್ದೇಳು ನೀನು, ಊಟ ಮಾಡಿ ಹೇಳು. ಇವಾಗ ರಘು ಹೇಳ್ತಾ ಇಲ್ಲ ನಾನು ತಪ್ಪಾಯ್ತು, ಇನ್ನು ಸತಿ ಆ ತಪ್ಪು ಮಾಡಲ್ಲ ಅಂತ.
ಏನನ್ನ ಮಾಡ್ಕೊಂಡಿನುದ್ದ ನನ್ನ ತಣ್ಣನ ಏನೂ ಗೊತ್ತಿಲ್ಲ. ಅಯ್ಯಪ್ಪ ನಿತ್ತ ಬಣಿತವ ಅಯ್ಯಪ್ಪನಿಕಂಡು ನಾನು ಅದಕ್ಕೆ ಏನೂ ಮಾತಾಡಲ್ಲ.
ಹಂಗಂದ್ರೆ ಆಗ್ತೈತಿನಕ್ಕ? ಗಂಡ ಹೆಂಡ್ತಿ ಅಂದಮೇಲೆ ಒಂದು ಮಾತು ಬರ್ತದೆ, ಒಂದು ಮಾತು ಹೋಗ್ತದೆ, ಏನು ಮಾಡೋಕ್ಕಾಗಲ್ಲ. ಇದೇನೋ ತಪ್ಪು ಬಿಡು, ಮಾಡಿರೋ ತಪ್ಪೇ, ನಾನು ತಪ್ಪು ಅಂತ ಹೇಳ್ತಾ ಇದ್ದೀನಿ. ಒಂದು ಸತಿ ಕ್ಷಮಿಸ್ಬಿಡು.
ಚಮಚಿದಿನಲ್ಲ ಅನ್ನುತ್ತಾ, ಚಮಚಿದಿನ ಅಂತ ಹೇಳಿದಿನ, ಅಲ್ಲೇ ತುತ್ತಾನವನಲ್ಲ ಕೇಳು ಬೇಕಾರೆ. ಅಲ್ಲಿಗೆ ಬಾ, ನನ್ ಕೆತ್ತ ಇಡೋ ಹತ್ರ ಹಿಡ್ಕ ಬಾ ಅಂತ ಹೇಳ್ತಾಳೆ. ನನ್ ಕಳಕ್ ಹೋಗಕ್ಕೆ ಇಷ್ಟ ಇಲ್ಲ.
ರಘುವ, ನಮ್ಮ ಸರಸ್ವತಕ್ಕನ ಕಾಲಿಗೆ ಬರೋಕೆ ಇಷ್ಟ ಇಲ್ಲಂತೆ, ನೀನಾದ್ರೂ ಹೋಗು. ನೀನು ಅಲ್ಲೇ ಕೆಲಸ ಮಾಡ್ಕೊಂಡಿರು ರಘು.
ಇಲ್ಲ ರುದ್ರ, ನನಗೆ ಯಾವ ಕೆಲಸನೂ ಬೇಡ. ನನ್ನ ತೋಟ ಆಯಿತು, ಮನೆ ಆಯಿತು, ನಾನು ಇಲ್ಲೇ ಇರ್ತೀನಿ. ನಾನು ನಿರ್ಧಾರ ಮಾಡಿಬಿಟ್ಟಿದ್ದೀನಿ, ನಾನು ನಿನ್ನ ಕೆಲ್ಸಕ್ಕೆ ಹೋಗಲ್ಲ.
ಯಾಕೆ ರಘು ಇಂಥ ನಿರ್ಧಾರ ಮಾಡ್ತಾ ಇದೀಯಾ? ಹಾಂ, ಕೆಲಸ ಬೇಕು ಕೆಲಸ ಬೇಕು ಅಂತ ಒದ್ಲಾಡ್ತಾವ್ರೆ, ಕೈಯಾಗಿರೋ ಕೆಲಸನ ಕಳ್ಕೊಂತೀಯಲ್ಲ.
ಇಲ್ಲ, ನಾನು ಇನ್ನು ಅಲ್ಲಿಗೆ ಹೋಗಲ್ಲ. ನೋಡೋಣ, ಇದೇ ಊರಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಳಕ್ಕೆ ಓಡಾಡ್ತೀನಿ. ಒಂದು ವೇಳೆ ಆಗಲಿಲ್ಲ ಅಂತಂದರೆ ರಾಜೀನಾಮೆ ಕೊಡ್ತೀನಿ ಅಷ್ಟೇ. ನನಗೆ ಬೇಕಾಗಿಲ್ಲ. ನನ್ನ ಹೆಂಡತಿ ನನ್ನ ಮಕ್ಕಳು ನೋವು ತಿಂತಾವ್ರಂತಂದರೆ ಆ ಕೆಲಸ ನನಗೆ ಬೇಕಾಗೇ ಇಲ್ಲ ಶಿವ, ಬೇಕಾಗೇ ಇಲ್ಲ.
ರಘು, ಮೊನ್ನೆ ಎಲ್ಲ ಟ್ರಾನ್ಸ್ಫರ್ ಮಾಡೋರು ತಿರ್ಗಾ ಟ್ರಾನ್ಸ್ಫರ್ ಮಾಡ್ತಾರಾ? ಯಾಕೆ ಇಂಥ ಆಲೋಚನೆ ಮಾಡ್ತಾ ಇದೀಯ ನೀನು?
ಇಲ್ಲ ರುದ್ರ, ನಾನು ಡಿಸೈಡ್ ಮಾಡಿಬಿಟ್ಟಿದ್ದೀನಿ. I R ಆಫೀಸಲ್ಲಿ ಹೋಗಿ ಕೇಳ್ತೀನಿ, ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿಕೊಡಿ, ನಂಗೆ ಅಲ್ಲಿ ಅಡ್ಜಸ್ಟ್ ಆಗಿಲ್ಲ ಅಂತ. ಒಂದು ವೇಳೆ ಆಗಲ್ಲ ಅಂತಂದರೆ ರಾಜೀನಾಮೆ ಕೊಟ್ಟು ನನ್ನ ಮನೆ ಆಯಿತು, ತೋಟ ಆಯಿತು, ಇಷ್ಟು ನೋಡ್ಕೊತೀನಿ. ನಾನು ಮಾತ್ರ ಅಲ್ಲಿ ಹೋಗಲ್ಲ ಮತ್ತೆ.
ನಮ್ಮಪ್ಪನ ಆಸೆಪಟ್ಟು ಕೆಲಸ ಕೊಡ್ಸ್ಕೊಟ್ಟವನು ರಘು, ನೀನು ಬೇಡ ಅಂದರೆ ಹೆಂಗೆ?
ಯಾರು ಏನು ಹೇಳಿದ್ರು ಅಷ್ಟೇ ರುದ್ರ, ನಾನು ನಿನ್ನ ಕೆಲ್ಸಕ್ಕೆ ಹೋಗಲ್ಲ. ಈ ಊರಿಗೆ ಟ್ರಾನ್ಸ್ಫರ್ ಮಾಡಿಕೊಟ್ರೆ ಇಲ್ಲೇ ಕೆಲಸ ಮಾಡ್ತೀನಿ, ಇಲ್ಲ ಅಂತಂದರೆ ನಾನು ಮಾಡಲ್ಲ. ಸರಸ್ವತಿ, ನಾನು ಇನ್ನೆಲ್ಲೂ ಹೋಗಲ್ಲ ಸರಸ್ವತಿ, ನನ್ನ ಮೇಲೆ ನಂಬಿಕೆ ಇಡು. ನಾನು ಎಲ್ಲೂ ಹೋಗಲ್ಲ, ಸತ್ರೂ ಇಲ್ಲ ಬದುಕಿದ್ರೂ ಇಲ್ಲ. ನೀನು ಯಾವತ್ತೂ ನಿನ್ನ ಕೆಟ್ಟದ್ದು ಬಯಸೋದೇ ಇಲ್ಲ, ಬೇಜಾರು ಮಾಡ್ಕೊಂಬೇಡ ಸರಸ್ವತಿ. ಅಯ್ಯೋ, ಅವಳು ಹೊಟ್ಟೋದೋಗ, ಅವಳು ಮಕ ಮುಚ್ಚೋಗ ಹೋಗು. ಅದೇನು ಬಂತು ಅದೇನು ಕತೆನ ಅವಳ್ಕ. ಹಾಂ, ಬರಬಾರ್ದು ಒತ್ಕೊಂಡು ಹೋಗೋದು. ಓಡೇ ಹೋಗ್ಬಿಟ್ಟವಳು ನೋಡಿ ನನ್ನ ಮಗನ ಬಿಟ್ಬಿಟ್ಟು. ಅದೆಲ್ಲಿ ನಾಶ ಹೋದ್ಲು, ಅದೇನು ಕತೆನೋ, ಆ ಕತ್ಲಾಗ ಅದೆಲ್ಲಿ ಹುಡುಕ್ತಾವ್ರೋ ಅದೇನೋ. ಲೇ, ನೀವು ಇಲ್ಲಿ ಕೂತ್ಕೊಂಡಿದ್ದೀರಾ ಇಬ್ರು?
ಇನ್ಯಾರು ಕುತ್ಕೊಬೇಕಾ?
ಲೇ, ಆ ಸರೋಜಿ ಪ್ಲಾಸ್ಟಿಕ್ ಸಾಮಾನುಗಳು ಮಾರೋನಿಂದ ಓಡೋಗೊಳ್ರು. ಹೋಗಂಗ್ ಕರ್ಕೊಂಬೋಗ್ರೆ, ಎರಡು ಬಿಟ್ಟು ಅವ್ನ್ ಕೇಳ್ಬಿಟ್ಟು ಇವಳು ಕೇಳ್ಬಿಟ್ಟು.
ಅಯ್ಯೋ, ಏನು ಯಮ್ಮನ್ ಹಿಂಗೆ ಹೇಳ್ತಾವಳೆ?
ಊನುದ್ದ ಮಧ್ಯಾಹ್ನದಿಂದ ಕಾಣ್ತಾನೆ ಇಲ್ಲ, ತಡಾದಿ ಆಗ್ತಿದೆ.
ಲೇ ಹೋಗ್ರ ಹೋಗ್ರಿ, ಇನ್ನೇನು ಮಾಡ್ತೀರಾ? ನಿಮ್ಮ ಅಪ್ಪನ ಮಾನ ಮರ್ಯಾದೆ ಓದ್ತದೆ, ಏನು ಮಾಡೋಕ್ಕಾಗಲ್ಲ, ಬಂದದೆ ನಮ್ಮ ಕರ್ಮ. ಹಾಂ, ನಾನಪ್ಪ ಮಾಡಿದ ಕೆಲಸ ಬೇಡ ಬೇಡ ಅಂತಂದ್ರು ನಮ್ಮ ಮನೆಗ. ನಾನು ನಮ್ಮ ಅಣ್ಣನ ಮಗಳು, ನಂಗೆ ಇರ್ತಾಳೆ ಆಸರಾಗಿ ಅಂತ ಮಾಡ್ಕೊಂಬನ್ನಿ. ಇವತ್ತು ಈ ಕೆಲಸ ಮಾಡೋಳೆ, ಕರ್ಕೊಂಡು ಓಡೋಗೋಳೆ, ಹೋಗಂಗ್ ಕರ್ಕೊಂಬೋಗ್ರು.
ಈ ಕತ್ಲಾಗ ಎಲ್ಲಂತ ಹುಡ್ಕೋದ್ ನಾವು, ಎಲ್ಲಿ ಸಿಗ್ತಾಳೆ?
ಅಯ್ಯೋ, ನಿಮ್ಗೇನು ಹೇಳು, ನಮ್ಮ ಮನೆ ಸೊಸೆ ತಾನೇ ಓಡೋಗಿರೋದು, ನಿಮ್ಗೇನಾಗ್ಬೇಕು ಹೇಳು? ನಿಮ್ಮ ಮನೆಗೆ ಏನಾರು ತೊಂದರೆ ಆದ್ರೆ ನಮ್ಮ ಮನೆಗ್ನವರೆಲ್ಲ ಬಂದು ಕಾಯ್ಕೊಂತಾರಲ್ಲ. ಎದ್ದೇಳ್ರ ಮೇಕ, ಮಕ್ಕಳು ನೋಡ್ಕೊಂಡು ಯಾಕೆ ಕೂತಿದ್ದೀರಾ? ಹೋಗಿ ಕರ್ಕೊಂಬೋಗ್ರು. ಲೇ ಲೇ ಶಿವ, ರುದ್ರ, ಎದ್ದೇಳ್ರ ಮೇಲ್ಕ.
ಏ ಶಿವ, ನಡಿಯಂಗೆ ಹೋಗೋಣ, ಹೋಗಿ ನೋಡೋಣ ನಡಿಯೋ, ಅದು ಎತ್ತೊಲ್ಟೋದ್ಲು.
ನಾನು ತಿಳಿಯೋದು ಅವಳು ಈ ಕೆಲಸನೇ ಮಾಡ್ತಾಳೆ, ಯಾವಾಗ ನಾವು ಒಂದ್ ದಿವಸ ಅವನ ಜೊತೆಗೆ ಓಡತ್ತಾಳೆ ಅಂತ. ಇವತ್ತು ಮಾಡೇ ಮಾಡಿದ್ ನೋಡ ಅವಳ ಆ ಕೆಲಸ. ಹ್ಞೂ.
ನಡಿಯಪ್ಪ, ಅದೆಲ್ಲ ಹೋಗಿ ನೋಡೋಣ. ಅಯ್ಯೋ, ಒಳ್ಳೆ ತಲೆನೋವಾಯ್ತಲ್ಲ. ಊರಾಗಿನ ಜನಗಳಂತಾರೆ ಶಾನ್ ಬಗ್ರು ಮನೆಗಳವ್ರಿಗೆ ಏನಪ್ಪ ದಂಡಿಗೆ ದುಡ್ಡು ನೆಮ್ಮದಿಯಾಗವ್ರೆ ಅಂತ. ನಮ್ಮ ಬಾಧೆ ನಮ್ಮ ಕೆನೆ ತಿಳಿದು ದುಡ್ಡಿತ್ತು ಬಿಟ್ರೆ ಆಗ್ಬಿಡ್ತಾ, ನೆಮ್ಮದಿ ಬೇಕಲ್ಲ. ಅದೇಳು ಮುಖ್ಯವಾಗಿ ದಂಡಿಯಾಗಿ ದುಡ್ಡಿದ್ರೆ ಏನಂತೆ, ನೆಮ್ಮದಿ ಬೇಕು, ಅದೇ ಇಲ್ಲ ನಮ್ಕ. ಎದೇಳ ಮೇಲ್ಕ ಅದೆಲ್ಲೋಗ ಅವ್ರ ಕರ್ಕೊಂಬರೋ ನಂಗೆ. ಮುಂದುವರಿಯುವುದು.